ನನಗೆ ಒಬ್ಬರು ಕಸ್ಟಮರ್ಸ್ ನೋಡಿ ಈ ಥರ ಬ್ಲೌಸ್ ಕೊಟ್ಬಿಟ್ಟು ವರ್ಕ್ ಮಾಡೋದೇನಿಲ್ಲ, ಲೇಸ್ ಕೊಡ್ತಾ ಇದ್ದೀನಿ, ಇದಕ್ಕೆ ಲೇಸ್ ಕೊಡ್ತಾ ಇದ್ದೀನಿ, ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಅಂತ ಕೊಟ್ಟಿದ್ದರು. ನಾನು ಫಸ್ಟ್ ಟೈಮ್ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ತಾ ಇರೋದ್ರಿಂದ ನಾನು ಫಸ್ಟ್ ಏನು ಮಾಡಿದೆ, ದಾರ ಕಟ್ಟೋದು ಇಲ್ಲ ಅಂದ್ಬಿಟ್ಟು ಈ ಥರ ನೀಟಾಗಿ ಕಟ್ ಮಾಡಿಕೊಂಡೆ. ಅಂದರೆ ನಾನು ಇದನ್ನು ಬೇರೆ ಕೆಲವು ಹಿಂದಿ ಚಾನಲ್ ಯೂಟ್ಯೂಬ್ ನೋಡಿಕೊಂಡೇ ಮಾಡ್ತಾ ಇರೋದು ಕಟಿಂಗ್. ಯಾಕಂದರೆ ನಾನು ಕಲ್ತಿರಲಿಲ್ಲ ಈ ಥರದ್ದು. ಹಂಗಾಗಿ ನಾನೇನು ಮಾಡಿದೆ, ಫಸ್ಟ್ ಟೈಮ್ ನಾರ್ಮಲ್ ಅಂದ್ಕೊಂಡು ಈ ಅಳತೆ ಏನು ಬಸ್ ಪಾಯಿಂಟ್ ಆಗಿರ್ಬೋದು ಅದೆಲ್ಲ ನೀಟಾಗಿ ಇಟ್ಕೊಂಡು ಕಟಿಂಗ್ ನಾನು ಮಾಡಿಕೊಂಡೆ ಫ್ರೆಂಡ್ಸ್. ಇದನ್ನು ಈ ಥರ ಕಟಿಂಗ್ ಮಾಡಿಕೊಂಡೆ. ಇದು 44 ಇದೆ ಸುತ್ತಳತೆದಿದ್ದು. ಇಲ್ಲಿ ಯಾವುದೇ ಎಕ್ಸ್ಟ್ರಾ ಎಲ್ಲ ತೊಗೊಳಂಗಿಲ್ಲ, ಆರ್ಮೋಲಲ್ಲಿ ಯಾವುದೇ ಮಾರ್ಕ್ ಹಾಕಂಗಿಲ್ಲ, ಏನೂ ಇಲ್ಲ. ಈ ಥರ ಕಟಿಂಗ್ ಮಾಡಿಕೊಂಡೆ ನಾನು. ಇದಕ್ಕೆ ಬಂದು ಕಪ್ಸನ್ನು ಕೊಡಬೇಕು ನಾವು. ಆದರೆ ಫೋಟೋ ನೋಡಿದಾಗ ಅದರೊಳಗೆ ದಾರ ಕಟ್ಟೋ ಥರ ಇತ್ತು. ಆದರೆ ನಾನಿಲ್ಲಿ ದಾರ ಕಟ್ಟೋ ಥರ ಮಾಡಿರಲಿಲ್ಲ. ಮತ್ತೆ ಏನು ಮಾಡಿದೆ, ಇನ್ನೊಂದು ಸಲ ಓಕೆ ನಿಮ್ಮ ಮುಂದೆನೇ ಮಾಡ್ಬೋದಾಗಿತ್ತು, ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಫಸ್ಟೆಲ್ಲ ಮಾರ್ಕಿಂಗ್ ಹಾಕ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿ ನಾನು ಮಾರ್ಕಿಂಗ್ ಹಾಕ್ಕೊಂಡೆ, ಅದನ್ನ ಇಟ್ಬಿಟ್ಟು ಬಟ್ಟೆ ಮೇಲೆ ಯಾವ ರೀತಿ ಕಟ್ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಟೈಮ್ ಆಗಿರೋದ್ರಿಂದ ಒಂದು ಸ್ವಲ್ಪ ಏನಾದರೂ ಆ ಕಡೆ ಈ ಕಡೆ ಆದರೆ ಇದು ಮಾಡಿ, ಎಕ್ಸ್ಕ್ಯೂಸ್ ಮಾಡಿರಿ. ಇವಾಗ ನಾನೇನು ಮಾಡಿದೆ, ಫಸ್ಟ್ ನಾನೇನು ಮಾಡಿಕೊಂಡೆ ಅಂದರೆ ಅವ್ರದ್ದು ನೆಕ್ಕು ಶೋಲ್ಡರ್ ಏನು ಬರುತ್ತೆ ಅದನ್ನ ಇಟ್ಕೊಂಡೆ. ಇವ್ರಿಗೆ ಬಂದು ನಾನು 7.5ವರೆಗೂ ನೆಕ್ಕು ಶೋಲ್ಡರನ್ನು ತೆಗೆದುಕೊಂಡಿದ್ದೀನಿ. ಇದು ಬಂದು ಅಳತೆ ಇದು ಬಂದು ಸ್ಟಿಚ್ ಮಾಡಬೇಕಾಗಿರೋಂತಹ ಕ್ಲಾತು, ಅಳತೆ ಬ್ಲೌಸು ಇದು. ಇದನ್ನ ಇಟ್ಕೊಂಡು ಆಮೇಲೆ ಬ್ಲೌಸ್ ಕಟಿಂಗ್ ಮಾಡೋಣ. ನನಗೆ ಫ್ರಂಟ್ ಪಾರ್ಟನ್ನು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ ಫಸ್ಟು. ಇಲ್ಲಿ ನಾನು 3 ಇಂಚ್ವರೆಗೂ ನೆಕ್ಕನ್ನು ತೆಗೆದುಕೊಂಡೆ. ಟೋಟಲ್ ಆಗಿ ನಾನು 7.5ವರೆಗೂ ನೆಕ್ಕು ಶೋಲ್ಡರನ್ನು ತೊಗೊಂಡೆ. ನೋಡಿ, 7.5 ತೊಗೊಂಡಿದ್ದೀನಿ ನೆಕ್ಕು ಶೋಲ್ಡರ್. ಅವರು ಏನು ಹೇಳಿದ್ರು ಕಪ್ಸಿಗೆ ಈ ಥರ ಇಟ್ಕೊಬೇಕು, ಅದೇ ರೂಲ್ಸನ್ನು ಫಾಲೋ ಮಾಡಿದ್ದೀನಿ. ನೋಡಬೇಕು ಯಾವ ರೀತಿ ಬರುತ್ತೆ ಅಂತ. ನಾನು ನೆಕ್ಕು ಶೋಲ್ಡರ್ ತೊಗೊಬೇಕು ಅವ್ರು ಹೇಳಿದ್ದು. ಫಸ್ಟು ಬ್ಲೌಸ್ ಲೆಂತು, ಬ್ಲೌಸ್ ಲೆಂತಿಗೆ ನಾನು 2 ಇಂಚಸ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ. ಅಂದರೆ ಲೋಯರ್ ಚೆಸ್ಟ್ ಎಷ್ಟಿರುತ್ತೋ ಅದಕ್ಕೆ ಎಕ್ಸ್ಟ್ರಾ ತೆಗೆದುಕೊಳ್ಳೋದು ಅದೆಲ್ಲ ಏನೂ ಇಲ್ಲ ಇದರೊಳಗೆ. ಬ್ಲೌಸಿನ ಉದ್ದ ಏನಿರುತ್ತೋ ಪ್ಲಸ್ 2 ಇಂಚಸ್ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಅವ್ರದ್ದು ಬ್ಲೌಸಿನ ಉದ್ದ ಬಂದು 15 ಇಂಚಿತ್ತು, ನಾನು 17 ಇಂಚನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ಕೊಡಬೇಕಾಗತ್ತೆ. ಇದು ಯಾವುದಕ್ಕೂ ಹೆಂಗಿರುತ್ತೆ ಹಂಗೆ ಕಟ್ ಮಾಡಿಕೊಂಡು ನಾವು ಮಾಡಬೇಕಾಗತ್ತೆ. ಈಗ ಪ್ಲಸ್ 2 ಇಂಚಸ್ 11 ಇಂಚು ಏನು ಚೆಸ್ಟ್ ಇತ್ತೋ ಅಷ್ಟನ್ನೇ ಇಟ್ಕೊಂಡಿದ್ದೀನಿ, ಯಾವುದನ್ನು ಎಕ್ಸ್ಟ್ರಾ ತೊಗೊತಾ ಇಲ್ಲ, ಅಂದರೆ ಹೆಚ್ಚಿಸ್ಬೇಕು ಅನ್ನೋಂಗಿಲ್ಲ. ಪ್ಲಸ್ 2 ಇಂಚಸ್ಸು ಮಾರ್ಜಿನ್ಗೋಸ್ಕರ. ಎಷ್ಟು ಎದೆ ಸುತ್ತಳತೆ ಇರುತ್ತೋ ಅದರ 1/4 ಭಾಗ ಏನು ಬರುತ್ತೋ ಅದಷ್ಟನ್ನು ಇಟ್ಕೊಳ್ಳಿ. ಅದಕ್ಕೆ 2 ಇಂಚು ಮಾರ್ಜಿನ್ಗೆ ಅಂತ ಇಟ್ಕೊಳ್ಳಿ. ಮತ್ತು ಆರ್ಮೋಲು ಅಷ್ಟೇ ನಾರ್ಮಲಾಗಿ ಏನು ತೊಗೊತೀವೋ ಅಷ್ಟನ್ನೇ ತೆಗೆದುಕೊಳ್ಳಿ, ಜಾಸ್ತಿ ಕಡಿಮೆ ಏನು ಬೇಡ.
ಇಲ್ಲಿ ನೆಕ್ಕು ಶೋಲ್ಡರ್ ಏನು ತೆಗೆದುಕೊಂಡಿದ್ದೀನಿ 7.5, ಅಲ್ಲಿಗೆ ಒಂದು ಕರೆಕ್ಟಾಗಿ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ 7.5ಗೆ. ಅದರೊಳಗೆ ನಾವು ಡಿವೈಡ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಎಷ್ಟು ನೆಕ್ ತೊಗೊಬೇಕು, ಮತ್ತು ಏನು ಶೇಪ್ ಹಾಕೋದಕ್ಕೆ ಎಷ್ಟು ತೊಗೊಬೇಕು, ಶೋಲ್ಡರ್ಗೆ ಎಷ್ಟು ತೊಗೊಬೇಕು ಅನ್ನೋದನ್ನು ನಾವು ತೊಗೊಬೇಕು. ಇಲ್ಲಿ ಬಂದು ನಾನು 3 ಇಂಚ್ವರೆಗೂ ನೆಕ್ಕಿನ ಅಗಲ ಬಂದು 3 ಇಂಚ್ವರೆಗೂ ತೆಗೆದುಕೊಂಡಿದ್ದೀನಿ. ಮತ್ತು 1.5 ಇಂಚ್ ಬಂದು ನಾನು ಈ ಏನು ಶೇಪ್ ಹಾಕ್ಕೊತೀವಿ ದಾರ ಕಟ್ಟೋದಕ್ಕೆ ಅದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು 2.5 ಇಂಚ್ ಬಂದು ಅದರೊಳಗೆ ಒಂದೊಂದು ಪಾಯಿಂಟು ಜಾಸ್ತಿ ಹೆಚ್ಚು ಕಡಿಮೆ ಆಗಿರ್ಬೋದು, 2.5 ಬಂದು ಶೋಲ್ಡರ್ಗೆ ಹೋಗುತ್ತೆ. ಇಲ್ಲಿ ಆರ್ಮೋಲ್ ಬಂದು ಆರ್ಮೋಲ್ ಡೌನಿಂಗ್ ಬಂದು 6.5 ತೆಗೆದುಕೊಂಡಿದ್ದೀನಿ. ಅಲ್ಲಿಂದ ಬಂದು ಒಂದು ಹಾಫ್ ಇಂಚು ಒಳಗಡೆ ಹಾಕ್ಕೊಬೇಕು, ಯಾಕಂದರೆ ನೆಕ್ಕು ಶೋಲ್ಡರ್ ಜಾಸ್ತಿ ತೆಗೆದುಕೊಂಡಿರ್ತೀವಿ ಈ ಪಾರ್ಟನ್ನು. ಹಂಗಾಗಿ ಅದಕ್ಕೆ ನಾವೇನಾದರೂ ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಬಿಟ್ರೆ ತುಂಬ ಬಟ್ಟೆ ಇಲ್ಲಿ ಉಳ್ಕೊಳೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಏನು ಮಾಡಿದ್ದೀವಿ, ಇಲ್ಲಿ ಏನು ಹಾಕ್ಕೊತೀವಿ ಲೈನ್, ಅಲ್ಲಿಂದ ಹಾಫ್ ಇಂಚು ಒಳಗಡೆಗೆ ಅಂದರೆ ನೆಕ್ ಸೈಡ್ಗೆ ಹಾಕ್ಕೊಬೇಕಾಗುತ್ತೆ. ಹಾಕ್ಕೊಂಡು ಅದನ್ನೊಂದು ಲೈನ್ ಎಳ್ಕೊಳ್ಳಿ. ಲೈನ್ ಹಾಕ್ಕೊಂಡು ಫ್ರೆಂಚ್ ಕರ್ವ್ ತಗೊಂಡು ಎಲ್ಲಿ ಆ ಶೇಪ್ ಕೂರುತ್ತೆ ನೋಡಿಕೊಂಡು, ಈ ಲೈನು ಮತ್ತು ಈ ಲೈನು ಎಲ್ಲಿ ಕೂರುತ್ತೋ ನೋಡಿಕೊಂಡು ನೀಟಾಗಿ ನಾವು ಒಂದು ನೋಡಿ ಈ ರೀತಿ ಮಾರ್ಕ್ ಹಾಕ್ಕೊಂಡ್ರೆ ಆಯಿತು. ಮಾರ್ಕ್ ಹಾಕ್ಕೊಂಡು ಒಂದು ಕರೆಕ್ಟ್ ಮಾಡ್ಕೊಳ್ಳಿ. ಏನಾದರೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿತ್ತು ಅಂದರೆ ಒಂದು ಪಾಯಿಂಟು ಕರೆಕ್ಟ್ ಮಾಡ್ಕೊಳ್ಳಿ. ಇದು ಆರ್ಮೋಲ್ ರೆಡಿ ಆಯಿತು. ಮತ್ತಿನ್ನೇನು ಇಲ್ಲ. ಮತ್ತು ಸ್ಲೋಪ್ ತೆಗಿಲೇಬೇಕು. ಹಾಫ್ ಇಂಚು ನಾವು ಸ್ಲೋಪಿಗೆ ಮಾರ್ಕ್ ಹಾಕೋಣ. ಏನು ಇದು ಸೇಮ್ ಒಂದು ಸ್ವಲ್ಪ ಏನಂದರೆ ಬೋಟ್ ನೆಕ್ ಥರನೇ ಕೆಲಸ ಮಾಡುತ್ತೆ. ಇಲ್ಲಿ ಡೀಪ್ ಬಂದು 7 ಇಂಚಸ್ವರೆಗೂ ನಾನು ತೆಗೆದುಕೊಂಡಿದ್ದೀನಿ. ಫ್ರಂಟ್ ಡೀಪ್ ಬಂದು 7 ಇಂಚಸ್ವರೆಗೂ ತೆಗೆದುಕೊಂಡಿದ್ದೀನಿ. ಅದನ್ನು ಒಂದು ನೀಟಾಗಿ ಬಾಕ್ಸ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಶೇಪನ್ನು ಹಾಕ್ಕೊಂಬಿಡಿ. ಏನು ನೆಕ್ ಶೇಪ್ ಇರುತ್ತೋ ಅವರು ಯು ಶೇಪನ್ನೇ ಕೊಟ್ಟಿದ್ದಾರೆ, ಯು ಶೇಪೇ ಹಾಕ್ತಾಯಿದ್ದೀನಿ. ಮತ್ತು ಇದೇನು ಮಧುಬಾಲಾಗೆ ಏನು ಕಟಿಂಗ್ ಮಾಡ್ಕೊತೀವಿ, ಇದು ಓಪನ್ ಬಿಟ್ಟು ದಾರಕ್ಕೋಸ್ಕರ ಅವರಿಗೆ ದಾರ ಹಾಕಬೇಕು, ಇದಕ್ಕೆ ದಾರ ಹಾಕಕ್ಕೆ ಹೇಳಿದ್ದಾರೆ. ಅದನ್ನು ಬಂದು ನಾನು ಇಲ್ಲಿ ಬಂದು 5.5ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಮೇಲಿಂದ 5.5ಗೆ ಒಂದು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಆ 5.5 ಮತ್ತು ಇಲ್ಲಿಂದ ಬಂದು ಏನು ನೆಕ್ ಶೇಪಿಗೆ ಹಾಕ್ಕೊಂಡಿದ್ದೀನಿ 4.5ಗೆ, 4.5ಗೆ ಹಾಕಿದ್ದೀನಲ್ಲ ಇದು ಮತ್ತು ಇದನ್ನು ಲೈನ್ ಹಿಂಗೆ ಸೇರಿಸ್ಕೊಬೇಕು. ನಾವು ಇಲ್ಲಿಗೆ ಸೇರಿಸಿ ಇಲ್ಲಿ ದಾರ ಬರುತ್ತೆ ಫ್ರೆಂಡ್ಸ್, ಇಲ್ಲಿ ದಾರ ಬರುತ್ತೆ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ. ಇದನ್ನು ಅಷ್ಟೇ, ಇಲ್ಲಿ ಏನು ಬ್ಲೌಸ್ ಲೆಂತ್ ತೆಗೆದುಕೊಂಡಿದ್ವಿ ಇದಾಯಿತು ಫುಲ್ಲು ಮೇಲ್ಗಡೆದು. ಕೆಳಗಡೆದು ನಾನು 11.5ಗೆ, ಅವ್ರದ್ದು 11 ಇಂಚು ಬಸ್ ಪಾಯಿಂಟ್ ಇದ್ದಾಗ 11.5ಗೆ ಹಾಕ್ಕೊಂಡಿದ್ದೀವಿ, ಯಾಕಂದರೆ ಮೇಲೆ ಸ್ಟಿಚಿಂಗಿಗೆ ಹಾಫ್ ಇಂಚ್ ಹೋಗುತ್ತೆ ಅಂತ. ಇಲ್ಲಿ 11.5ಗೆ ಏನು ಹಾಕ್ಕೊಂಡಿದ್ದೀನಿ ಮೇಲಿನಿಂದ 11.5ಗೆ, ಮತ್ತು ಇಲ್ಲಿ ಬಂದು ಇಲ್ಲಿಂದ 4.5 4.5ಗೆ ಹಾಕ್ಕೊಂಡು ನಾವು ಕಪ್ಸನ್ನು ಯೂಸ್ ಮಾಡಬೇಕಾಗುತ್ತೆ. ಇದು ಅಂದರೆ ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲ ಅಂದರೆ ಏನು ಮಾಡಿ, ನಾವು ಬೆಡ್ ಪಟ್ಟಿಗೆ ಏನು ಶೇಪ್ ಹಾಕ್ಕೊತೀವಿ ಆ ಶೇಪನ್ನು ಹಾಕ್ಕೊಂಡು 3 ಇಂಚ್ ಹಿಂಗೆ ಹಾಕ್ಕೊಂಡು ಹಿಂಗೆ ಏನು ಶೇಪ್ ಕೊಡ್ತೀವಿ ನಾವು ಅಲ್ಲಿಗೂ ಕೂಡ ನೀವು ಆರಾಮಾಗಿ ತೊಗೊಬೋದು, ಆ ಥರನೂ ತೊಗೊಬೋದು. ಇಲ್ಲ ಅಂದರೆ ಇದು ಬೆಸ್ಟು. ಕಪ್ಸ್ ಎಲ್ಲರ ಹತ್ರನೂ ಇರುತ್ತಲ್ವಾ, ಏನು ಕಪ್ಸ್ ಇದು ಇಲ್ಲಿ ಪಾಯಿಂಟ್ ಮಾಡಿರ್ತೀವಿ ಬಸ್ ಪಾಯಿಂಟು, ಅಲ್ಲಿ ಇಟ್ಕೊಂಡು ನೀವು ನಾನು ಇದನ್ನು ಆ ಥರನೇ ಮಾಡಿದ್ದು. ಅದನ್ನ ಇಟ್ಕೊಂಡು ಸೆಂಟರ್ಗೆ ಕರೆಕ್ಟಾಗಿ ನಾನು ಸೂಜಿಲಿ ಇದು ಮಾಡ್ಕೊಂಡಿದ್ದೀನಿ. ಮತ್ತು ಈ ಏನು ಪಾಯಿಂಟ್ ಇರುತ್ತೆ, ಈ ಪಾಯಿಂಟ್ ಸೆಂಟ್ರಿಗೆ ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನೀವು ಈ ಥರ ಕಪ್ಸನ್ನು ನಾವು ಹಿಂಗೆ ಡೌನ್ ಮಾಡಿದ್ರೆ ನೀಟಾಗಿ ನಮಗಿಲ್ಲೇ ಬರುತ್ತಲ್ವ ಕಪ್ಸು. ಹಂಗಾಗಿ ಅಲ್ಲಿಂದ ಏನು ಮಾಡಬೇಕಾಗುತ್ತೆ, ನಾವು ಒಂದು ಅರ್ಧ ಇಂಚು ಕೆಳಗಡೆಗೆ ಈ ರೀತಿ ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡಿ. ಅರ್ಧ ಇಂಚು ಬಿಟ್ಟು ಕಪ್ಸ್ ಏನಿರುತ್ತೆ ಅದು ಬಿಟ್ಟು ಒಂದು ಹಾಫ್ ಇಂಚಿಗೆ ನೀಟಾಗಿ ಶೇಪ್ ಹಾಕ್ಕೊಳ್ಳಿ. ಇಷ್ಟು ಶೇಪ್ ಹಾಕ್ಕೊಂಡ್ಮೇಲೆ ಇಲ್ಲಿ ಹಾಕ್ಕೊಂಡಿರ್ತೀವಲ್ಲ ಆ ಶೇಪು, ಅದಕ್ಕೆ ತಗೊಂಡೋಗಿ ನೀವು ನೀಟಾಗಿ ಸೇರಿಸ್ಬಿಟ್ರೆ ನಮ್ಮದು ಇದಾಯಿತು. ಇಲ್ಲೂ ಅಷ್ಟೇ ಬೆಡ್ಪಟ್ಟಿಗೆ ಏನು ಬರುತ್ತೆ ಅದೇ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈಗ ನಾವು ಇದು ತುಂಬ ಈಸಿ ಮೆಥಡ್ ಅನಿಸ್ತು ನನಗೆ. ಇಲ್ಲೂ ಅಷ್ಟೇನೆ ಹಾಫ್ ಇಂಚು, ಇಲ್ಲಿಂದ ಹಾಫ್ ಇಂಚ್ ತೆಗೆದುಕೊಳ್ಳಿ. ಇಲ್ಲಿಂದ 1 ಇಂಚ್ಗೆ ಹೋಗುತ್ತೆ, ಇಲ್ಲಿಂದ ಹಾಫ್ ಇಂಚ್ ನಾವು ತೆಗೆದುಕೊಂಡು ಕಂಪಲ್ಸರಿ ನಾವು ಸ್ಲೋಪ್ ಕೊಡಲೇಬೇಕು. ಈಗ ಇದನ್ನು ಕಟಿಂಗ್ ಮಾಡೋಣ ಫ್ರೆಂಡ್ಸ್. ಕಟಿಂಗ್ ಮಾಡಿಬಿಟ್ಟು ಬಟ್ಟೆ ಮೇಲೆ ಇಟ್ಕೊಂಡು ನಾವು ಕಟ್ ಮಾಡೋಣ. ನಾನು ಹೇಳ್ತಾನೆ ಇರ್ತೀನಿ, ಏನೇ ಮಾಡಿದ್ರು ನೀವು ಕಟಿಂಗ್ ಮಾಡಿದ್ರು ಮಾರ್ಕಿಂಗ್ ನಮ್ಮ ಬಟ್ಟೆ ಮೇಲಾಗಿರ್ಬೋದು ಅಥವಾ ಪೇಪರ್ ಮೇಲಾಗಿರ್ಬೋದು ಇರೋ ಥರ ನೋಡ್ಕೊಳ್ಳಿ. ನೋಡಿ, ಇದಾಯಿತು. ಆಲ್ಮೋಸ್ಟ್ ಕಟ್ ಮಾಡಿದೆ. ಇಲ್ಲಿ ಸ್ಲೋಪ್ ಕೂಡ ಕಟ್ ಮಾಡಬೇಕು ನಾವು. ಇದನ್ನು ನಾನು ಕ್ಯಾನ್ವಾಸ್ ಯೂಸ್ ಮಾಡ್ತೀನಿ. ನೆಕ್ಕನ್ನು ನಾವು ಕ್ಯಾನ್ವಾಸ್ ಯೂಸ್ ಮಾಡೋಣ. ಬಟ್ಟೆ ಕಟ್ ಮಾಡಬೇಕಾದ್ರೂ ಅಷ್ಟೇ, ಈ ಪಾರ್ಟ್ ಏನಿರುತ್ತೆ ಇದು ಎಷ್ಟಿದೆಯೋ ಅಷ್ಟೇ ಕಟ್ ಮಾಡ್ಕೊಳ್ಳೋಣ. ಅದೇ ಈ ಪಾರ್ಟನ್ನು ಹೆಚ್ಚಿಸ್ಕೊಬೇಕಾದ್ರೆ ಇಲ್ಲಿ ಸುತ್ತಲೂ ಒಂದು ಹಾಫ್ ಇಂಚು ಬಿಟ್ಕೊಂಡ್ರೆ ನಮ್ಮದು ಸ್ಟಿಚಿಂಗ್ ಏನು ಬೇಕಾಗಿರುತ್ತೆ ಅದಕ್ಕೆ ಹೋಗುತ್ತೆ. ಮೊದಲಕ್ಕೂ ಇದಕ್ಕೂ ಏನೋ ಅಂಥ ವ್ಯತ್ಯಾಸ ಏನಿಲ್ಲ ಫ್ರೆಂಡ್ಸ್. ಇದು ಈ ಥರ ದಾರಕ್ಕೆ ಬೇಕಾಗುತ್ತೆ ಅಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ. ಆ ಪೀಸನ್ನು ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಸೇಮ್ ಇರುತ್ತೆ. ಇದು ಬಂದು ನೆಕ್ ಲೈನ್ ನಾನು ಈ ಥರ ತೆಗೆದಿದ್ದೆ, ಸೇಮ್ ಇರುತ್ತೆ. ಆದರೆ ಚೇಂಜಸ್ ಏನಪ್ಪ ಅಂದರೆ ಇಲ್ಲಿ ನಾವು ಇದಕ್ಕೆ ತೆಗ್ದಿದ್ದೀವಿ, ದಾರಕ್ಕೆ ತೆಗೆದಿದ್ದೀವಿ. ಇದನ್ನು ವಿತೌಟ್ ದಾರ ಸೇಮೇ ಇರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇಲ್ಲ. ಇದೊಂದು ಸ್ವಲ್ಪ ನೆಕ್ಕನ್ನು ಕಡಿಮೆ ತೆಗೆದುಕೊಂಡಿದ್ನಲ್ಲ, ಹಿಂಗೋಗಿತ್ತು. ಇದು ಒಂದು ಸ್ವಲ್ಪ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀವಿ, ಯಾಕಂದರೆ ದಾರ ಕಟ್ಟಬೇಕು, ಇಲ್ಲಿಗೆ ದಾರ ಬರುತ್ತೆ ಅಂತ ಅಷ್ಟೇ. ಈಗ ಇದನ್ನ ಇಟ್ಕೊಂಡು ನಾವು ಬ್ಲೌಸ್ ಕಟಿಂಗ್ ಮಾಡೋಣ.
ಇಲ್ಲಿ ತೋಳಿನ ಉದ್ದ ತಗೊತಾ ಇದ್ದೀನಿ. ಫಸ್ಟು ಫುಲ್ ಬ್ಲೌಸ್ ಕಟ್ಟಿಂಗ್ಗೆ ತೋರಿಸ್ತಾ ಇದ್ದೀನಿ. ಹತ್ತೂವರೆ ಇದೆ ಫ್ರೆಂಡ್ಸ್, ಹತ್ತೂವರೆ, ಹನ್ನೊಂದುವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ತೀನಿ. ಅಂದರೆ 1 ಇಂಚ್ ಎಕ್ಸ್ಟ್ರಾ ತೊಗೊಬೇಕು ನಾವು. ಏನು ತೋಳಿನ ಉದ್ದ ಇರುತ್ತೆ ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಇಲ್ಲಿಂದ 3.5 ಇಂಚ್ಗೆ ಒಂದು ಮಾರ್ಕನ್ನು ಹಾಕೋಣ. ಅಂದರೆ 10 ಇಂಚ್, 10 ಇಂಚು, 10.5, 11 ಇಂಚು ಇಷ್ಟಕ್ಕೆಲ್ಲ ನಾವು 3.5 ಅಥವಾ 3.75ವರೆಗೂ ಕೂಡ ನಾವು ಹೋಗ್ಬೋದು. ಡೌನಿಂಗ್ ಶೇಪ್ ತೆಗಿಯೋದಕ್ಕೆ, ತೋಳಿನ ಶೇಪ್ ತೆಗಿಯೋದಕ್ಕೆ. ಇಲ್ಲಿ ಆರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅಷ್ಟು ನೋಡ್ಕೊಳ್ಳಿ. 8 ಇಂಚ್ ಇದೆ ಫ್ರೆಂಡ್ಸ್. 8 ಇಂಚ್ ಎಲ್ಲಿಗೆ ಬರ್ತಾ ಇದೆಯೋ ನೋಡಿಕೊಂಡು ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾವು ಯಾವುದೇ ಒಂದು ಬಟ್ಟೆನ ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ, ಒಂದು ಶೇಪನ್ನು ಹಾಕ್ಕೊತೀನಿ. ತೋಳಿನ ಮುಂಭಾಗ ಅಂದರೆ ಫ್ರಂಟ್ ಏನಿರುತ್ತೆ ತೋಳಿಂದು ಸ್ಲೀವ್ದು ಅಲ್ಲಿ ಹಾಫ್ ಇಂಚ್ ಬಿಟ್ಬಿಟ್ಟು, ನಾವು ಹಾಫ್ ಇಂಚು ಸ್ಟಿಚಿಂಗಿಗೆ ಅಂತ ಬಿಡ್ತೀವಲ್ವ, ಬಿಟ್ಬಿಟ್ಟು ಒಂದು ಲೈನ್ ಹಾಕ್ಕೊಳ್ಳಿ. ಈ ಥರ ಶೇಪ್ ಹಾಕ್ಕೊಳ್ಳಿ. ಕಟ್ ಮಾಡೋಣ. ತೋಳಾಯಿತು. ಈಗ ಉಳ್ದಿರೋ ಅಂಥ ಬಟ್ಟೆನ ಇಟ್ಕೊಂಡು ನಾನು ಫ್ರಂಟ್ ಬೇರೆ ಇನ್ನೊಂದು ಸ್ವಲ್ಪ ಬಟ್ಟೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಇದು ಸಾಲಲ್ಲ ಅಂದ್ಬಿಟ್ಟು ಇಲ್ಲಿ ಬ್ಯಾಕಿಗೆ ತಗೊತಾ ಇದ್ದೀನಿ. ಎಕ್ಸ್ಟ್ರಾ ತೊಗೊಂಬಂದಿದ್ದೀನಿ. ಇದನ್ನು ಸ್ವಲ್ಪ ದೊಡ್ಡ ಅಳತೆ ಆಗಿರೋದ್ರಿಂದ 1 ಮೀಟರ್ ಲೈನಿಂಗ್ ಮತ್ತು ಮಧುಬಾಲ ಆಗಿರೋದ್ರಿಂದ 1 ಮೀಟರ್ ಲೈನಿಂಗ್ ಸಾಲಲ್ಲ, 1.25 ಅಥವಾ 1.5ವರೆಗೂ ಲೈನಿಂಗ್ ಬೇಕಾಗುತ್ತೆ ನಮಗೆ. ಬ್ಯಾಕ್ ಪಾರ್ಟ್ಗೆ ಕಟ್ ಮಾಡ್ಕೊಳ್ಳೋಣ ಫಸ್ಟ್. ಬ್ಲೌಸ್ ಲೆಂತ್ ಬಂದು ನೀವು ಬೇಕು ಅಂದರೆ ಬ್ಲೌಸಲ್ಲೂ ಕೂಡ ಇಟ್ಕೊಬೋದು. ಹಿಂಗೆ ನೋಡಿಕೊಂಡು ಎಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ. ನೋಡಿಕೊಂಡು ಒಂದು ಮಾರ್ಕ್ ಹಾಕ್ಕೊಂಡು ಅಲ್ಲಿಂದ 1 ಇಂಚ್ ಮೇಲಕ್ಕೆ ಹಾಕ್ಕೊಂಡ್ರೆ ನಮ್ಮ ಬ್ಲೌಸ್ ಲೆಂತ್ ಏನಿರುತ್ತೆ ಅದು ಕರೆಕ್ಟಾಗಿ ನಮಗೆ ಸಿಗುತ್ತೆ. ಚೆಸ್ಟ್ ಬಂದು 11 ಇಂಚಿದೆ. ಇದು ತುಂಬ ಸ್ವಲ್ಪ ಇಲ್ಲಿ ಏನು ಮಾಡಿದ್ದಾರೆ ಆರ್ಮೋಲ್ ಇವರು 5.5ವರೆಗೂ ತೆಗೆದುಕೊಂಡಿರೋದ್ರಿಂದ ಇದು ತುಂಬ ಕಡಿಮೆ ಇದೆ. ಹಂಗಾಗಿ ಇದು ಲೆಂತ್ ಜಾಸ್ತಿ ಬರುತ್ತೆ. ನಾವು ಇವ್ರಿಗೆ ಇನ್ನೊಂದು ಸ್ಟಿಚ್ ಮಾಡಿಕೊಟ್ಟಿದ್ವು, ಅದು ಕರೆಕ್ಟಾಗಾಯಿತು. ಅದಕ್ಕೆ 11 ತೆಗೆದುಕೊಂಡಿದ್ದೆ ನಾನು. ಹಂಗಾಗಿ 11ಕ್ಕೆ ನಾನಿಲ್ಲಿ ಮಾರ್ಕನ್ನು ಹಾಕ್ತಾಯಿದ್ದೀನಿ. 11.5ವರೆಗೂ ಇದೆ, ಆದರೆ 11 ಇಂಚೇ ತಗೊತೀನಿ ನಾನು. ಆದರೆ ಬ್ಯಾಕಲ್ಲಿ 11 ಇಂಚ್ಗೆ ಹಾಫ್ ಇಂಚ್ ಕಡಿಮೆ ಮಾಡ್ತೀವಿ. 10.5ಗೆ ಹೋಗ್ತಾಯಿದ್ದೀನಿ.
2 ಇಂಚು ಮಾರ್ಜಿನ್ಗೋಸ್ಕರ. ಇಲ್ಲಿ ಬ್ಯಾಕಲ್ಲಿ ಇವರು ಬರೀ ರೌಂಡು ಮತ್ತು ಡೋರಿ ಹೇಳಿದ್ದಾರೆ. ಸಾರಿ, ಡೋರಿ ಏನಿಡಲ್ಲ, ಬ್ಯಾಕ್ ಉಕ್ ಬೇರೆ ಬ್ಯಾಕ್ ಕೊಡಬೇಕು ಇವ್ರಿಗೆ. ನೋಡಿ, ಬ್ಯಾಕಲ್ಲಿ ನಾವು ನೆಕ್ಕು ಶೋಲ್ಡರ್ 7.5 ತೊಗೊಂಡಿರ್ತೀವಲ್ಲ, ಇಲ್ಲೂ ಕೂಡ 7 ಇಂಚು ಅಥವಾ 7.5ನೇ ತೊಗೊಬೇಕಾಗತ್ತೆ. ಯಾಕಂದರೆ ಮ್ಯಾಚ್ ಮಾಡಬೇಕಲ್ಲ ಶೋಲ್ಡರು ಮತ್ತು ಬೋಟ್ ನೆಕ್ ಇಡಬೇಕು. ಇಲ್ಲಿ 7.5, ಇಲ್ಲೂ ಕೂಡ ನಾನು 7.5 ಇಂಚನ್ನೇ ತೆಗೆದುಕೊತಾ ಇದ್ದೀನಿ. ಆರ್ಮೋಲ್ ಬಂದು ಇಲ್ಲೂ ಕೂಡ ನಾನು 7.5 ತೆಗೆದುಕೊತಾ ಇದ್ದೀನಿ. ಬೋಟ್ ನೆಕ್ ಥರ ಆಗಿರೋದ್ರಿಂದ ಇಲ್ಲಿ ಏನು ಶೋಲ್ಡರ್ ಇರುತ್ತೋ ರೆಡಿ ಅಷ್ಟನ್ನು ಮಾತ್ರ ಇಲ್ಲಿಟ್ಕೊಂಡು ಮಿಕ್ಕಿದ್ದನ್ನು ನಾನೇನು ಮಾಡ್ತೀನಿ, ಇಲ್ಲಿ ನೆಕ್ಕಿಗೆ ತೊಗೊತೀವಿ. ಇಲ್ಲೂ ಕೂಡ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀನಿ ನಾನು. 3 ಇಂಚು 3.5 ಇಂಚ್ಗೆ ತೆಗೆದುಕೊಂಡು ನಾವು ಯಾವುದೇ ಶೇಪ್ ಬೇಕಾದರೂ ಇಡ್ಬೋದು. ಇದಕ್ಕೆ ನಾನು ಮೊನ್ನೆ ಸ್ಕ್ಯಾಲಪ್ ಡಿಸೈನ್ ಏನು ತೋರಿಸಿದೆ ಅದೇ ಡಿಸೈನನ್ನು ಮಾಡ್ತೀನಿ. ಅದಕ್ಕೆ ಥ್ರೆಡ್ ಪೈಪಿಂಗ್ ಕೊಡೋದನ್ನು ಮಾತ್ರ ತೋರಿಸಿದ್ದೆ, ಬ್ಯಾಕ್ ಡಿಸೈನ್ ತೋರಿಸಿರಲಿಲ್ಲ. ಅದೇ ಡಿಸೈನನ್ನು ನಾನು ನಿಮಗೆ ತೋರಿಸ್ತೀನಿ. ಅದೇ ಬೇಕಂತವ್ರಿಗೆ ಇದು ಒಂದು ಶೇಪ್ ಕೊಟ್ಕೊಳ್ಳಿ, ನಾರ್ಮಲ್ ಶೇಪ್ ಕೊಟ್ಕೊಳ್ಳಿ. ಹಾಫ್ ಇಂಚು ಸ್ಲೋಪು, ಇದು ಕಂಪಲ್ಸರಿ ನೀವು ತೆಗಿಲೇಬೇಕು ಸ್ಲೋಪು, ಇಲ್ಲಾಂದರೆ ಶೇಪ್ ಚೆನ್ನಾಗಿ ಬರಲ್ಲ. ಇದಕ್ಕೆ ನಾವು ಕ್ಯಾನ್ವಾಸ್ ಯೂಸ್ ಮಾಡೋದ್ರಿಂದ ಏನು ಬೇರೆ ಏನೋ ಇದು ಮಾಡಲ್ಲ. ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾನೇ ತಗೊತೀನಿ, ಯಾಕಂದರೆ ಹಾಫ್ ಇಂಚು ಕಡಿಮೆ ತೆಗೆದುಕೊಂಡಿದ್ನಲ್ಲ ಅದನ್ನು ಮೈನಸ್ ಮಾಡಿದ್ನಲ್ಲ ಅದನ್ನು ತೊಗೊಂಡಿದ್ದೀನಿ, ಅದನ್ನ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಯಾವುದೇ ಮೈನಸ್ ಮಾಡೋ ಅಷ್ಟಿಲ್ಲ, ಬ್ಯಾಕಲ್ಲಿ ಏನಿರುತ್ತೋ ಅಷ್ಟೇ ತೊಗೊಬೇಕು. ಹಂಗಾಗಿ ಬ್ಲೌಸ್ ಎದೆ ಸುತ್ತ ಅಳತೆ ಏನಿರುತ್ತೋ ಅಷ್ಟೇ ತೆಗೆದುಕೊಂಡಿದ್ದೀನಿ. ನೋಡಿ, ಎಕ್ಸ್ಟ್ರಾ ಏನಿತ್ತು ಅದನ್ನು ಕಟ್ ಮಾಡಿದೆ. ನಾಚ್ ಹಾಕ್ಕೊಂಡು ಈಗ ಬ್ಯಾಕ್ ಪಾರ್ಟ್ ಆಯಿತು. ಈಗ ಫ್ರಂಟ್ ಪಾರ್ಟಿಗೆ ಹೋಗೋಣ ಫ್ರೆಂಡ್ಸ್. ಫ್ರಂಟ್ ಪಾರ್ಟಿಗೆ ಇಲ್ಲಿಗೆ ನನಗೆ ಬಟ್ಟೆ ಸಾಲ್ತಾ ಇಲ್ಲ, ಬೇರೆ ಬಟ್ಟೆ ತೊಗೊತೀನಿ. ಮತ್ತು ನಾವೇನು ಕಪ್ಸ್ ಹಾಕ್ತೀವಿ ಅದಕ್ಕೆ ಒಂದೊಂದು ಪಾರ್ಟಿಗೆ 2 ಲೇಯರ್ ಲೈನಿಂಗ್ ಬೇಕು, ಒಂದು ಮೇಯ್ನ್ ಬಟ್ಟೆ ಬೇಕು. ಹಂಗಾಗಿ ಅದಕ್ಕೆ ಯೂಸ್ ಮಾಡ್ಕೊತೀನಿ. ಮತ್ತು ಬೆಲ್ಟ್ ಪಟ್ಟಿಗೆಲ್ಲ ಇದನ್ನು ಯೂಸ್ ಮಾಡ್ಕೊತೀನಿ. ಇಲ್ಲಿ ಫ್ರಂಟ್ ಪಾರ್ಟಿಗೆ ನಾವೇನು ಇದು ಬೇರೆ ಬಟ್ಟೆನೇ ತೊಗೊತಾ ಇದ್ದೀನಿ ಫ್ರಂಟ್ ಪಾರ್ಟಿಗೆ. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡೋಣ. ಫ್ರಂಟ್ ಪಾರ್ಟ್ ಕಟ್ ಮಾಡೋದಕ್ಕೆ ನಾನೇನು ಆಲ್ರೆಡಿ ನಾನೇನು ಹೇಳಿದ್ನೋ ಅದೇ ಥರ ಕಟ್ ಮಾಡ್ತಾಯಿದ್ದೀನಿ.
ಇಲ್ಲೇನು ಹಾಫ್ ಇಂಚ್ ಇತ್ತು, ಸೇಮ್ ಏನಿರುತ್ತೋ ಅದನ್ನು ಮಾರ್ಕಿಂಗ್ ಹಾಕ್ಕೊಳ್ಳೋಣ. ಈ ಪಾರ್ಟಲ್ಲಿ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಈ ಪಾರ್ಟಲ್ಲಿ ಯಾವುದೇ ಎಕ್ಸ್ಟ್ರಾ ತೆಗೆದುಕೊಳ್ಳೋ ಅಷ್ಟಿಲ್ಲ. ಏನಿದೆಯೋ ಅದನ್ನು ನೀಟಾಗಿ, ಅಕಸ್ಮಾತ್ ನಿಮ್ಗೆ ಆ ಕಡೆ ಈ ಕಡೆ ಹೋಗುತ್ತೆ ಅನ್ನೋ ಭಯ ಇದ್ದರೆ ಗುಂಪಿನನ್ನು ಹಾಕ್ಕೊಳ್ಳಿ. ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊತೀನಿ ಅಷ್ಟೇ. ಇಲ್ಲಿ ಕಟ್ ಮಾಡ್ಕೊತೀನಿ, ಇಲ್ಲೇನೂ ಕಟ್ ಮಾಡ್ಕೊಳಲ್ಲ. ಇದು ಹೆಂಗಿದೆಯೋ ಹಂಗೆ ಕಟ್ ಮಾಡ್ಕೊಂಬಿಡೋಣ ಈಗ. ನೋಡಿ, ಈ ಥರದ ಪೀಸ್ಗಳು 4 ಪೀಸ್ ಬೇಕು. ನೋಡಿ, ಇಲ್ಲಿ ನಾನು 4 ಲೇಯರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಲ್ಲಿ ಯಾವುದೇ ಇಲ್ಲ, ನೀಟಾಗಿ ಅಷ್ಟೇ ತಕ್ಕೊಬೇಕಾಗತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಬೇಕು. ಸ್ಟಿಚ್ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ. ಇಲ್ಲಾಂದರೆ ಸ್ಟಿಚ್ ಮಾಡಬೇಕಾದ್ರೂ ಕೂಡ ತೋರಿಸ್ತೀನಿ. ಇಲ್ಲಿ ಯಾವುದೇ ಎಕ್ಸ್ಟ್ರಾ ಅಂತ ತೊಗೊಳಂಗಿಲ್ಲ, ಇಲ್ಲಿ ಮಾತ್ರನೇ ನಾವು ಒಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನಂಗೆ, ಯಾವುದೇ ಕ್ಯಾನ್ವಾಸ್ ಇಲ್ಲ, ಎಕ್ಸ್ಟ್ರಾ ಅನ್ನಂಗೆ ಏನು ಮಾರ್ಕಿಂಗ್ ಇರುತ್ತೋ ಅದನ್ನ ಹಾಕ್ಕೊಂಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ, ಹಾಫ್ ಇಂಚು ಅಷ್ಟೇ, ಇನ್ನೇನು ಇಲ್ಲ. ನೋಡಿ ಇಲ್ಲಿ ಇದಕ್ಕೆ ನಾವು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಇಲ್ಲೇನು ಬೇಡ, ಇಲ್ಲಿ ಮಾತ್ರ ಸ್ಟಿಚಿಂಗಿಗೆ ಅಂದ್ಬಿಟ್ಟು ತೊಗೊಬೇಕಾಗತ್ತೆ. ಇದಾಯಿತು. ಮತ್ತು ನಾನು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇದು ಸೆಂಟ್ರಲ್ ಕಟ್ ಆಗುತ್ತೆ ಫ್ರೆಂಡ್ಸ್. ಸೆಂಟ್ರಲ್ ಕಟ್ ಮಾಡಿಬಿಟ್ಟು ಮಾಡೋದ್ರಿಂದ ನೋಡಿ ಇಷ್ಟು ಏನು ಮಾರ್ಕಿಂಗ್ ಹಾಕ್ಕೊಂಡಿರ್ತೀನೋ ಅಷ್ಟಾಗ್ಲದ್ದು ಪೀಸನ್ನು ನಾನಿಲ್ಲಿ ಎಕ್ಸ್ಟ್ರಾ ಕಟ್ ಮಾಡ್ಕೊತಾ ಇದ್ದೀನಿ. ತೋರಿಸ್ತೀನಿ ನಾನಿದು. ಇದು ಮಾರ್ಕೇನು ಹಾಕ್ಕೊಂಡಿದ್ದೀನಿ, ಇದು ಹಿಂಗೆ ಇರುತ್ತೆ. 4 ಲೇಯರ್ ಬೇಕಿದಕ್ಕೆ.
ಮೇನ್ ಬಟ್ಟೆನೂ ಕೂಡ ಇಷ್ಟಾಗ್ಲದೆ ಒಂದು ಪೀಸ್ ಬೇಕು. ಯಾಕಂದರೆ ಇಲ್ಲಿ ನಾವು ಸೆಂಟ್ರಿಗೆ ಕಟ್ ಮಾಡ್ತೀವಿ ಫ್ರೆಂಡ್ಸ್. ಕಟ್ ಮಾಡಿಬಿಟ್ಟು ಒಂದೊಂದು ಇಂಚ್ ಮಾಡಬೇಕು. ಹಂಗಾಗಿ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ನಾವು ಇದನ್ನು ಮಾಡ್ಕೊಂಡಿರಬೇಕು. ಇದೆಷ್ಟಿದೆಯೋ ಅಷ್ಟಾಗಲ ರೆಡಿ ಆದಮೇಲೆ ಫಿಕ್ಸ್ ಮಾಡಿದ್ರೆ ಸರಿ ಹೋಗುತ್ತೆ. ಈಗ ಇದನ್ನ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ Madhubala new trend blouse cutting ಯಾವ ರೀತಿ ಮಾಡೋದು ಅಂತ. ಇದು ಸ್ಟಿಚ್ ಆದಮೇಲೆ ನಾನು ತೋರಿಸ್ತೀನಿ. ಇದು ಮೇಯ್ನ್ ಬಟ್ಟೆ, ಮೇಯ್ನ್ ಕ್ಲಾತು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ನಾನು ಒಂದ್ಸಲ. ಬ್ಯಾಕಲ್ಲೂ ಕೂಡ ಸ್ಕ್ಯಾಲಪ್ ಡಿಸೈನ್ ಮಾಡ್ತೀನಲ್ಲ, ಅದನ್ನು ಕೂಡ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.